ನಮಸ್ತೆ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ, I hope ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ. ಶುಕ್ರವಾರ ಬೆಳಗ್ಗೆ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದಿದ್ದೆ 6 ಗಂಟೆ ಆಯಿತು. ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಯಿತು. ಹಾಗಾಗಿ ಬೇಗ ಎದ್ಬಿಟ್ಟು ಬೇಗ ಬೇಗನೆ ಕೆಲಸ ಮಾಡ್ಕೊಬೇಕು, ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತೇಳಿ ಸ್ವಲ್ಪ ಬೇಗನೆ ಎದ್ಬಿಟ್ಟು ನೆಲ ಎಲ್ಲ ಸಾರಿಸ್ಕೊಂಡಿದ್ದೀನಿ. ಇನ್ನೇನು ಉದಿಸ್ಲು, ಮೊದಲಿಗೆ ಉದಿಸ್ಲು ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಆದರೆ ನೆಲ ಎಲ್ಲ ಒರೆಸಿದ ತಕ್ಷಣವೇ ಫಸ್ಟ್ ಮಾಡ್ಕೊಂಡಿದ್ದೆ ಉದಿಸ್ಲು ಪೂಜೆ. ಹಾಗಾಗಿ ಉದಿಸ್ಲು ಪೂಜೆ ಎಲ್ಲ ಮುಗಿಸಿದ ಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಇನ್ನೇನು ಕಿಚನ್ ಎಲ್ಲ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಏಕೆಂದರೆ ಪಾಪು ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ರೆಡಿ ಆಗೋದಕ್ಕೆಲ್ಲ. ಹಾಗಾಗಿ ನೈಟೇ ಅರ್ಧ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಬರೀ ನೆಲ ಒರೆಸ್ಬಿಟ್ಟು ಕಸ ಹೊಡ್ಕೊಂಡು ನೆಲ ಒರೆಸ್ಬಿಟ್ಟು ದೇವ್ರ ಪೂಜೆ ಮತ್ತು ಉದಿಸ್ಲು ಪೂಜೆ ಮಾಡ್ಕೊಳ್ತೀನಿ. ಇನ್ನೇನು ಟಿಫನ್ ಕೂಡ ರೆಡಿ ಮಾಡಬೇಕು. ಮೊದಲಿಗೆ ಉದಿಸ್ಲು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಯಾವಾಗಲೂ ಅಷ್ಟೇ, ಎಲ್ಲೋದ್ರೂ ಕೂಡ ಅಷ್ಟೇ, ಮೊದಲು ಎದ್ದ ತಕ್ಷಣ ಮುಖ ತೊಳ್ಕೊಂಬಂದು ಉದಿಸ್ಲು ಪೂಜೆ ಮಾಡ್ತಾರೆ. ಅಮ್ಮನ ಮನೇಲೂ ಅಷ್ಟೇ, ಹಸ್ಬೆಂಡ್ ಮನೇಲೂ ಅಷ್ಟೇ, ಫಸ್ಟು ಉದಿಸ್ಲು ಪೂಜೆ ಮುಗಿಸ್ಕೊಂಡೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀವಿ. ಹಳ್ಳಿ ಕಡೆನೂ ಅಷ್ಟೇ. ಹಾಗಾಗಿ ನಾನು ಕೂಡ ಉದಿಸ್ಲು ಪೂಜೆ ಮುಗಿಸ್ಕೊಂಡ್ಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ಪುಟ್ಟದಾಗಿರೋ ಒಂದು ರಂಗೋಲಿ ಕೂಡ ಹಾಕ್ಕೊಳ್ತೀನಿ ಬಾಗಿಲಿಗೆ. ಅದೇನೋ ಬೆಳಗ್ಗೆ ಎದ್ದ ತಕ್ಷಣ ಉದಿಸ್ಲು ಪೂಜೆ ಮಾಡಿದರೆ ಒಂಥರ ಮನಸ್ಸಿಗೂ ಕೂಡ ಸಮಾಧಾನ, ಏನೋ ಪಾಸಿಟಿವ್ ವೈಬ್ಸ್ ಆದಂಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಈ ಕೆಲಸನ ಫಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಪಾಪು ಕೂಡ ಅಷ್ಟೇ, ನಾನು ಎದ್ದು ಒಂದು 10 to 15 minutes ಒಳಗಡೆ ಎದ್ಬಿಟ್ಟಿರ್ತಾರೆ ಅವರು ಕೂಡ. ಇನ್ನೇನು ಅವ್ರು ಎದ್ಮೇಲೆ ಅವ್ರಿಗೂ ಫ್ರೆಶ್ ಅಪ್ ಮಾಡಿ ಕರ್ಕೊಂಬರ್ಬೇಕು, ಆಮೇಲೆ ಹಾಲು ಕೂಡ ಅವ್ರಿಗೆ ಬಿಸಿಗಿಡಬೇಕು. ಹಾಗಾಗಿ ಬೇಗ ಬೇಗನೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಅವ್ನು ಎದ್ದೇಳೋಷ್ಟರಲ್ಲೇ ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟಿದ್ನಲ್ವ, ಇನ್ನೇನು ಉದಿಸ್ಲು ಕೂಡ ಪೂಜೆ ಮುಗಿಸ್ಕೊಂಡು, ಉದಿಸ್ಲು ಪೂಜೆ ಮುಗಿಸೋಷ್ಟ್ರಲ್ಲಿ ಅವರು ಕೂಡ ಎದ್ಬಿಟ್ಟಿದ್ರು. ನೋಡಿ, ಕುಂಕುಮ ಎಲ್ಲ ಚೆಲ್ತಾರೆ ಅಂತೇಳಿ ಎತ್ತಿಟ್ಕೊತಿದ್ದೆ. ಇನ್ನೇನು ಉದಿಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಹೂವೆಲ್ಲ ಮುಗಿಸ್ಕೊಂಡೆ. ಪಾಪು ಕೂಡ ಅಷ್ಟೇ ಹಾಲೆಲ್ಲ ಬಿಸಿಗಿಟ್ಟು ಬಂದಿದ್ದೀನಿ. ಗ್ಯಾಸ್ ಎಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ, ಜಸ್ಟ್ ಒರೆಸ್ಕೊಂಡು ಗ್ಯಾಸ್ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ.
ಇನ್ನೇ ನಾನು ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನೇ ಪಾಪು ಕೂಡ ಅಷ್ಟೇ ರೆಡಿ ಮಾಡಿದ್ದೀನಿ. ಅಂದರೆ ಇನ್ನೂ ಬಟ್ಟೆ ಹಾಕಿಲ್ಲ, ಜಸ್ಟ್ ಹಾಕ್ಬಿಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾನೆ. ಪೂಜೆ ಕೂಡ ಮುಗಿಸ್ಕೊಂಡೆ, ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಇನ್ನೇನು ನನಗೆ ನಾನು ಉಡ್ತಿರೋಂಥ ಸ್ಯಾರಿ ಹಾಗೆ ಪಾಪುಗೆ ಇದು ಮಾಡ್ತಿರೋ ಬಟ್ಟೆ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇನ್ನೇನು ರೆಡಿ ಆಗಬೇಕು ಟಿಫನ್ಗೆ ಅಂತೇಳಿ ಸಿಂಪಲ್ಲಾಗಿ ಟೊಮಟೊ ಬಾತ್ ಮಾಡಿದ್ದೀನಿ. ನನ್ನ ಹಸ್ಬೆಂಡು ತಿಂದ್ಬಿಟ್ಟು ಹೋದ್ರು. ಇನ್ನೇ ನಾವು ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ರೆಡಿ ಆಗಬೇಕು. ಡ್ರೆಸ್ ಬನ್ನಿ, ಇವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಶೇರ್ ಮಾಡ್ತೀನಿ.
ಇನ್ನೇ ನಾನು ಕೂಡ ರೆಡಿಯಾಗಿ ಪಾಪು ಕೂಡ ರೆಡಿ ಮಾಡಿಕೊಂಡು ಕೆಳಗಡೆ ಕರ್ಕೊಂಡೋಗಿದ್ದೆ. ಯಾರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತಲೂ ಶೇರ್ ಮಾಡ್ತೀನಿ. ಕೆಳಗಡೆ ರೂಮ್ ಅಕ್ಕ ಹಾಗೆ ನಮ್ಮ ಓನರ್ ಅಕ್ಕ ಹಾಗೆ ಒಬ್ಬರು ಅಕ್ಕ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇನ್ನೇನು ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಹೋಗಿ ಸ್ವಲ್ಪ ಲೇಟ್ ಆಗಿದೆ. ಆಲ್ರೆಡಿ ಮನೆ ಬಿಟ್ಟಿದ್ದೆ ಲೇಟು, ಹಾಗಾಗಿ ಆಟೋದಲ್ಲಿ ಹೋಗೋಣ ಅಂತೇಳಿ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ಇನ್ನೇನು ಮೆಟ್ರೋಗೆ ಹೋಗೋದಲ್ವ, ಮೆಟ್ರೋ ಆದಾಗಿಂದ ಸೆಕೆಂಡ್ ಟೈಮ್ ನಾನು ಹೋಗ್ತಿದ್ದೀನಿ, ಹಾಗಾಗಿ ಹೋಗೋಣ ಅಂತ ಮೆಟ್ರೋಗೆ ಪ್ಲ್ಯಾನಿಂಗ್ ಆಯಿತು, ಹಾಗಾಗಿ ಹೊರಟ್ವಿ.
ಮನೆ 9 ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡ್ರು, ಆಗಲಿಲ್ಲ. ಅರೌಂಡ್ 11 ಗಂಟೆ 11:30ನೇ ಆಗೋಯಿತು. ಇನ್ನೇನು ಮೆಟ್ರೋ ಹೋಗ್ತಿಲ್ವ, ಹಾಗಾಗಿ ಬೇಗ ರೀಚ್ ಆಗ್ತೀವಿ ಅಂತಲೂ ಗೊತ್ತಿದೆ ಅಲ್ವಾ, ಹಾಗಾಗಿ ಸರಿ ಮೆಟ್ರೋಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಒಂಥರ ಖುಷಿ ಆಗುತ್ತೆ ಈ ಥರ ಎಲ್ಲ ಒಟ್ಟಿಗೆ ಹೋಗೋದು. ಇಸ್ಕಾನ್ ಟೆಂಪಲ್ಗೂ ಅಷ್ಟೇ ಅಷ್ಟು ಒಟ್ಟಿಗೆ ಹೋಗಿದ್ವಿ, ಈಗೂ ಕೂಡ ಅಷ್ಟೇ. ಇನ್ನೇನು ಅಕ್ಕ ಕೂಡ ಜಾಯ್ನ್ ಆದರು, ಇನ್ನೇನು ಹೊರಟ್ವಿ. ಎಕ್ಸಲೇಟರ್ ಹೋಗ್ಬೇಕಾದ್ರೆ ತುಂಬ ತಮಾಷೆ ಮಾಡ್ತಾಯಿದ್ರು ಅಕ್ಕ, ಹಾಗಾಗಿ ಅವ್ರ ಜೊತೆ ಎಲ್ಲ ಮಾತಾಡ್ಕೊತ ಹೋಗ್ತಾಯಿದ್ವಿ. ಒಂಥರ ಖುಷಿ ಕೂಡ ಇರುತ್ತೆ ಈ ರೀತಿ ಎಲ್ಲ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ. ಇನ್ನೊಂದು ಮೆಟ್ರೋ ಬರೋಕ್ಕೂ ಒಂದು ಅರೌಂಡ್ 6 to 7 minutes ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅಕ್ಕ ಕೂಡ ಹೇಳ್ತಿದ್ರು, ಅಕ್ಕ ಫಸ್ಟ್ ಟೈಮ್ ಅಂತ ಮೆಟ್ರೋಗೆ ಬರ್ತಾ ಇರೋದು, ಅದನ್ನು ಕೂಡ ಹೇಳ್ತಾಯಿದ್ರು. ನಮ್ಮ ಸೈಡ್ ಮೆಟ್ರೋ ಆದಮೇಲೆ ಅವರು ಕೂಡ ಫಸ್ಟ್ ಟೈಮ್ ಬರ್ತಿರೋದು, ನಾನು ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ನಾನು ಊರಿಗೆ ಹೋಗಬೇಕಾದ್ರೆ ಬಂದಿದ್ನಲ್ವ, ಹಾಗಾಗಿ ಇದು ನಾನು ಸೆಕೆಂಡ್ ಟೈಮ್ ಬರ್ತಿರೋದು. ಹಾಗಾಗಿ ಮೆಟ್ರೋಗೆ ಹೋಗೋಣ ಅಂತಲೇ ಹೊರಟ್ವಿ. ನೈಟೇ ಪ್ಲ್ಯಾನ್ ಆಗಿದ್ದು ಬಸ್ಗೆ ಹೋಗೋಣ ಅಂತೇಳಿ, ಆದರೆ ಬೆಳಗ್ಗೆ ಬೇಗ ಹೋಗಬೇಕು, 9 ಗಂಟೆಗೆಲ್ಲ ಹೊರಡೋಣ ಅಂತ ಕೂಡ ಅಂದ್ಕೊಂಡಿದ್ವಿ. ಆದರೆ ಹೊರಡೋಷ್ಟರಲ್ಲಿ ಲೇಟ್ ಆಯಿತು. ಅಕ್ಕ ಕೂಡ ಜಾಯ್ನ್ ಆಗೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಅವ್ರಿಗೂ ಸುಮಾರು ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಹಾಗಾಗಿ 11, 11:30ನೇ ಆಗೋಯಿತು. ಸರಿ ಇನ್ನೇನು ಮೆಟ್ರೋ ಕೂಡ ಬಂತು, ಹತ್ಕೊಂಡು ಹೊರಟ್ವಿ. ಒಂಥರ ಚೆನ್ನಾಗಿ ಕೂಡ ಇತ್ತು. ಎಲ್ಲರೂ ಈ ರೀತಿ ಒಟ್ಟೊಟ್ಟಿಗೆ ಹೋಗೋದೇ ಒಂಥರ ಖುಷಿ ಕೂಡ ಆಗುತ್ತೆ. ಹಾಗೆ ಜಾಸ್ತಿ ಎಲ್ಲ ಮೆಟ್ರೋದಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಪಾಪು ಕೂಡ ಇದ್ನಲ್ವ, ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡೆ, ಒಂಥರ ಮೆಮೊರೇಬಲ್ ಆಗಿರುತ್ತೆ ಅಂತೇಳಿ. ಹಾಗೆ ಪಾಪು ಕೂಡ ಅಷ್ಟೇ ಫುಲ್ ನಿದ್ದೆ ಕೂಡ ಬಂದುಬಿಟ್ಟಿತ್ತು ಅವನಿಗೆ. ಅವನು ಹಾಗೆ ಮಲ್ಕೊಂಡ್ಬಿಡ್ತಿದ್ದ, ಅಷ್ಟರಲ್ಲಿ ಸೀಟ್ ಕೂಡ ಬಿಟ್ಕೊಟ್ರು, ಹಾಗಾಗಿ ಮಲಗಿಸ್ಕೊಂಡೆ ಅವನ್ನ. ಅವನು ಅಷ್ಟೇ ದೇವಸ್ಥಾನ ಬರೋವರೆಗೂ ಸುಮ್ಮನೆ ಮಲ್ಕೊಂಡೇ ಇದ್ದ, ಯಾವುದೇ ರೀತಿ ಕಿರಿಕಿರಿ ಮಾಡಲಿಲ್ಲ. ಇನ್ನೇನು RV road ಬಂದಮೇಲೆ ಮೆಟ್ರೋ ಕೂಡ ಚೇಂಜ್ ಮಾಡಬೇಕಲ್ವ, ಹಾಗಾಗಿ ಇಳಿದ್ಬಿಟ್ಟು ಹೋಗ್ತಿದ್ವಿ. ತುಂಬ ರಶ್ ಇತ್ತು ಅಂತ ಹೇಳಿದ್ನಲ್ವ, ತುಂಬ ರಶ್ ಇತ್ತು. ಹಾಗಾಗಿ ನಿಧಾನಕ್ಕೆ ಹೋಗ್ತಾ ಇದ್ವಿ, ಅಷ್ಟೊಂದು ರಶ್ ಕೂಡ ಇತ್ತು. ಇನ್ನೇನು ನೆಕ್ಸ್ಟ್ ಮೆಟ್ರೋ ಚೇಂಜ್ ಮಾಡಬೇಕಲ್ವ, ಯಾಕೆಂದರೆ ನಾನು ಕೂಡ ಅಷ್ಟೇ ಇದು ಸೆಕೆಂಡ್ ಟೈಮ್ ಬರ್ತಿರೋದು, ನನಗೂ ಅಷ್ಟೊಂದು ಕ್ಲಾರಿಟಿ ಇಲ್ಲ ನಾನು ಯಾವ ಕಡೆ ಹೋಗಬೇಕು ಅಂತ. ಹಾಗಾಗಿ ಸೆಕ್ಯೂರಿಟಿನ ಕೇಳ್ತಿದ್ದೆ, ಅವರು ಕೂಡ ತುಂಬ ಚೆನ್ನಾಗಿ ಗೈಡ್ ಮಾಡ್ತಿದ್ರು. ಫಸ್ಟ್ ಟೈಮ್ ಬಂದಾಗ ಹಸ್ಬೆಂಡ್ ಇದ್ರಲ್ವ, ಅವ್ರಿಗೆ ಗೊತ್ತಿತ್ತು, ಹಾಗಾಗಿ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು. ಇನ್ನೇನು ಹೇಳಿದ್ರಲ್ವ ಅದೇ ರೂಟ್ಗೆ ಹೋದ್ವಿ. ಇನ್ನೇನು ಬನಶಂಕರಿಗೆ ಹೋಗೋಕ್ಕೆ ಮೆಟ್ರೋ ಕೂಡ ಬಂತು. ಒಂಥರ ಖುಷಿ ಕೂಡ ಆಯಿತು ಎಲ್ಲರೂ ಈ ಥರ ಒಟ್ಟೊಟ್ಟಿಗೆ ಹೋಗ್ತಿರೋದು. ಅದರಲ್ಲೂ ಫಸ್ಟ್ ಟೈಮ್ ಅಂದರೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅವ್ರಿಗೂ ಕೂಡ. ಅಕ್ಕ ಕೂಡ ಹೇಳ್ತಿದ್ರು ತುಂಬ ಚೆನ್ನಾಗಿದೆ ಮೆಟ್ರೋ ಅಂತೇಳಿ, ಹಾಗಾಗಿ ಒಂಥರ ಖುಷಿ ಕೂಡ ಆಯಿತು. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊಳ್ತಿದ್ವಿ, ಆದರೆ ಆಗಿರಲಿಲ್ಲ. ನಾವು ಅಷ್ಟೇ ಪಾಪು ಬರ್ತ್ಡೇ ದಿವಸ ಫ್ಯಾಮಿಲಿ ಎಲ್ಲ ಊರಿಂದ ಬಂದಿದ್ರಲ್ವ ಬರ್ಡೇ ಸೆಲೆಬ್ರೇಷನ್ಗೆ ಅಂತ, ಆವಾಗ ಬನಶಂಕರಿ ಅಮ್ಮನವ್ರ ದರ್ಶನ ಮಾಡ್ಕೊಂಬರಕ್ಕೆ ಹೋಗಿದ್ವಿ. ಅವಾಗ ಹೋಗಿದ್ದು ಮತ್ತೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಹೋಗೋಣ, ಹೇಗಿದ್ರು ಎಲ್ಲರೂ ಬರ್ತೀವಿ ಅಂತ ಕೂಡ ಹೇಳಿದರು ಅಂತೇಳಿ ಹೊರಟಿದ್ವಿ. ಹಾಗೆ ಎಲ್ಲರೂ ಮುಖದಲ್ಲಿ ನೋಡಿ ಎಷ್ಟೊಂದು ಖುಷಿ ಇದೆ. ಅಕ್ಕ ಕೂಡ ಹೇಳ್ತಾಯಿದ್ರು ಒಂಥರ ಚೆನ್ನಾಗಿದೆ ಈ ರೀತಿ ಎಲ್ಲ ಹೋಗೋಕ್ಕೆ, ಅಂದರೆ ಎಲ್ಲರೂ ಯಾವಾಗೋ ಒಂದು ಟೈಮ್ ಹೋಗೋದ್ರಿಂದ ಒಂಥರ ಖುಷಿ ಕೂಡ ಇರುತ್ತೆ ಎಲ್ಲರಿಗೂ ಕೂಡ. ಪಾಪು ಕೂಡ ಅಷ್ಟೇ ಮಲ್ಕೊಂಡಿದ್ದ, ಸ್ವಲ್ಪ ಹೊತ್ತಾಗಿದ ತಕ್ಷಣ ಎದ್ದೇಳ್ತಿದ್ದ ಅವರು ಕೂಡ.
ಅವ್ರನ್ನ ಹೋದ ಸರಿ ಮೆಟ್ರೋ ಹೋಗ್ಬೇಕಾದ್ರೆ ತುಂಬ ಹಠ ಮಾಡ್ತಿದ್ದ, ಸುಮ್ಮನೆ ಕೂರ್ತಾನೆ ಇರಲಿಲ್ಲ. ಆದರೆ ಈ ಸರಿ ಮಾತ್ರ ಸ್ವಲ್ಪ ಸೈಲೆಂಟಾಗಿದ್ದ, ಯಾಕೆಂದರೆ ಅಕ್ಕ ಎಲ್ಲ ಇದ್ರಲ್ವ, ಅವರು ಕೂಡ ಅವನ್ನ ಎತ್ಕೊಳ್ತಾ ಇದ್ರು. ಹಾಗಾಗಿ ಅದಕ್ಕಿಂತ ಖುಷಿ ಇನ್ನೇನು ಇಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾವು ಬೇರೆ ಕಡೆ ಹೋದ್ಮೇಲೆ ಇಷ್ಟು ಒಳ್ಳೆ ಅಕ್ಕ, ಇಷ್ಟು ಒಳ್ಳೆ ಓನರ್ ನಮಗೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬ ಖುಷಿ ಆಗುತ್ತೆ. ಇನ್ನೇನು ಬನಶಂಕರಿ ಕೂಡ ರೀಚ್ ಆದ್ವಿ. ಇನ್ನೇನು ದೇವಸ್ಥಾನಕ್ಕೆ ಅಂತ ಕೂಡ ಹೊರಟ್ವಿ. ದೇವಸ್ಥಾನ ಅಷ್ಟೇ ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಆಗಿತ್ತು ಅಂದ್ಕೊಳ್ತೀನಿ. ನಾವು ದೇವಸ್ಥಾನ ರೀಚ್ ಆಗೋಷ್ಟ್ರೊಳಗಡೆ 12 ಗಂಟೆ ಆಗೋಗಿತ್ತು. ಇನ್ನೇನು ದೇವಸ್ಥಾನ ನೋಡಿ ಎಷ್ಟು ರಶ್ ಇದೆ ಅಂದರೆ ಸಖತ್ ರಶ್ ಕೂಡ ಇತ್ತು. ಪಾಪು ಕೂಡ ಅಷ್ಟೇ ದೇವಸ್ಥಾನ ಬರೋಷ್ಟಕ್ಕೆ ಎದ್ದೇಳ್ಸೋಕೆ ಹೋದ್ರೆ ಅವ್ನು ಎದ್ದೇಳ್ತಾನೆ ಇರಲಿಲ್ಲ. ಪಾಪ ನಮ್ಮ ಓನರ್ ಅವರೇ ಅವ್ರನ್ನ ಎತ್ಕೊಂಡಿದ್ರು, ಸುಮಾರು ಹೊತ್ತು ಅವ್ರು ಎತ್ಕೊಂಡಿದ್ರು. ಇನ್ನೇನು ಹಣ್ಣು ಕಾಯೆಲ್ಲ ತೊಗೊಬೇಕಾಗಿತ್ತು, ಹಾಗಾಗಿ ಹಣ್ಣು ಕಾಯಿ ತೊಗೊಂಡ್ಬಿಟ್ಟೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನೋಡಿ ಹಣ್ಣು ಕಾಯಿ ಕೂಡ ತೊಗೊಂಡು ಇನ್ನೇನು ದೇವ್ರ ದರ್ಶನ ಪಡೆಯೋಣ ಅಂತ ಹೊರಟ್ವಿ. ಪಾಪನ ಕೂಡ ಅಷ್ಟೇ ಅಕ್ಕ ಮತ್ತು ಓನರ್ ಎಲ್ಲ ಎತ್ಕೊಳ್ತಿದ್ರು. ಇನ್ನೂ ಒಂದು ಪಾಪು ಕೂಡ ಇತ್ತಲ್ವ, ಪಾಪ ಆ ಪಾಪನೂ ಎತ್ಕೊಳ್ಬೇಕಲ್ವ, ಹಾಗಾಗಿ ಆ ಪಾಪನೂ ಎತ್ಕೊಳ್ತಾಯಿದ್ರು. ಇನ್ನೇನು ದೇವ್ರ ದರ್ಶನ ಪಡೆಯೋಣ ಅಂತ ಕೂಡ ಹೊರಟ್ವಿ. ನೋಡಿ ಎಷ್ಟು ರಶ್ ಇದೆ ಅಂದರೆ ತುಂಬ ಕ್ಯೂ ಕೂಡ ಇತ್ತು. ಅದು ಬೇರೆ ಶುಕ್ರವಾರ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ರಲ್ವ, ಹಾಗಾಗಿ ತುಂಬ ಕೂಡ ರಶ್ ಇತ್ತು. ಎಲ್ಲದಕ್ಕೂ ಕ್ಯೂ ಕೂಡ ಇತ್ತು. ಅಷ್ಟೇ ಕ್ಯೂ ಇರೋದ್ರಿಂದ ಮತ್ತೆ ಕ್ಯೂ ಅಲ್ಲಿ ನಿಂತ್ಕೊಂಡು ಕೂಡ ಹೋಗಬೇಕು. ಅದ್ರ ಬೇರೆ ಪಾಪು ಎತ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಎತ್ಕೊಂಡು ಕ್ಯೂ ಅಲ್ಲೆಲ್ಲ ಎತ್ಕೊಂಡು ಹೋಗೋದಕ್ಕೆ. ಇನ್ನೇನು ಮಾಡೋದು, ಒಬ್ರು ತಪ್ಪೋದಕ್ಕೆ ಒಬ್ರು ಎತ್ಕೊಳ್ತಾ ಇದ್ರು. ಸುಮಾರು ಹೊತ್ತು ನಮ್ಮ ಓನರ್ ಆಂಟಿ ಹಾಗೆ ಅಕ್ಕನೇ ಎತ್ಕೊಂಡಿದ್ರು ನನಗಿಂತ, ನಾನು ವೀಡಿಯೋ ಮಾಡ್ಕೊಳ್ತಿದ್ದೀನಿ ಅಂತ ಅವರೇ ಪಾಪ ಸುಮಾರು ಹೊತ್ತು ಎತ್ಕೊಂಡಿದ್ರು ಕೂಡ. ಹಾಗಾಗಿ ನಾನು ಚಿಕ್ಕ ಪುಟ್ಟ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಇಲ್ಲಿದ್ರೆ ಒಬ್ಬಳೇ ಆಗಿದ್ದರೆ ವೀಡಿಯೋ ಮಾಡಿಕೊಂಡು ಪಾಪನ ಕರ್ಕೊಂಡು ಅದೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಕೂಡ ಆಗ್ತಿತ್ತು. ಅವ್ರು ಎತ್ಕೊಳೋದ್ರಿಂದ ನಂಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ನೋಡಿ ನಾನು ಹೇಳಿಲ್ವಾ, ನಮ್ಮ ಓನರರೇ ಅರ್ಧಕ್ಕರ್ಧ ಪಾಪನ ಎತ್ಕೊಂಡು ಅಡ್ಡಾಡ್ಬಿಟ್ರು. ನನಗಿಂತ ಹೆಚ್ಚಾಗಿ ಅವರೇ ಅಷ್ಟು ಚೆನ್ನಾಗಿ ಕೇರಾಗಿ ನೋಡಿಕೊಂಡ್ರು. ಇನ್ನೇನು ದೇವ್ರ ದರ್ಶನ ಪಡೆಯೋಣ ಅಂತ ಕ್ಯೂ ಅಲ್ಲಿ ಕೂಡ ನಾವು ಕೂಡ ನಿಂತ್ಕೊಂಡ್ವಿ. ಇನ್ನೇನು ದೇವ್ರ ದರ್ಶನ ಪಡೆಯೋ ಕ್ಯೂ ಅಲ್ಲಿ ಕೂಡ ನಿಂತ್ಕೊಂಡ್ವಿ. ಒಂದು 10 to 15 minutes Q ಅಲ್ಲೇ ವೆಯ್ಟ್ ಮಾಡಿದ್ವಿ. ಯಾಕಂದರೆ ತುಂಬ ದೊಡ್ಡ ಕ್ಯೂ ಇತ್ತು, ತುಂಬ ರಶ್ ಇತ್ತು ಅಂತ ಹೇಳಿದ್ನಲ್ವ, ಅದರಲ್ಲೂ ಶುಕ್ರವಾರ ಆಗಿರೋದ್ರಿಂದ. ಹಾಗಾಗಿ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಇನ್ನೇನು ದೇವ್ರ ದರ್ಶನ ಪಡೆಯೋಣ ಅಂತ ಕೂಡ ಹೋದ್ವಿ. ಪಾಪನ ಸುಮಾರು ಹೊತ್ತು ಆಂಟಿನೇ ಎತ್ಕೊಂಡಿದ್ರು. ಹಾಗಾಗಿ ಪಾಪನ ಎದ್ದೇಳಿಸ್ಬೇಕು ಅಂತೇಳಿ ದೇವ್ರ ದರ್ಶನ ಪಡೆಯೋಷ್ಟ್ರಿಗೆ ಸುಮಾರು ಟ್ರೈ ಮಾಡಿದ್ವಿ, ಎದ್ದೇಳ್ತಿಲ್ಲ. ನೋಡಿ ಈ ಥರ ಆರ್ಟ್ ಕೂಡ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಕಲರ್ ಕಲರಾಗಿ ಪ್ರತಿಯೊಂದು ಕಡೆನೂ ಮಾಡಿದರು. ಇನ್ನೇನು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ಒಳಗಡೆ ಎಲ್ಲ ವೀಡಿಯೋ ಅಲೋ ಇರಲಿಲ್ಲ. ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದೀನಿ ನಾನು. ತುಂಬ ರಶ್ ಆಗಿದೆ, ನೀವೇ ನೋಡ್ಬೋದು ಯಾವ ರೀತಿ ಕ್ಯೂ ಇದೆ ಅಂತೇಳಿ. ಸುಮಾರು ಹೊತ್ತು ಇಲ್ಲೇ ಟೈಮ್ ಆಯಿತು ದೇವ್ರ ದರ್ಶನ ಪಡೆಯೋಷ್ಟರಲ್ಲಿ. ಹಾಗೆ ಬನಶಂಕರಿ ತಾಯಿಯ ಸುಮಾರು ಇತಿಹಾಸ ಕೂಡ ಇದೆ. ಹಾಗೆ ಇಲ್ಲೆಲ್ಲ ನಿಂಬೆ ಹಣ್ಣಿನ ದೀಪ ಕೂಡ ಹಚ್ತಾಯಿದ್ರು. ನೀವು ನೋಡ್ತಿರ್ಬೋದು, ನಾನು ತೋರಿಸ್ತೀನಿ. ನಾವು ಸುಮಾರು ಜನ ನಿಂಬೆಹಣ್ಣಿನ ದೀಪ ಕೂಡ ಹಚ್ತಿದ್ರು. ಮನಸ್ಸಲ್ಲಿ ಏನು ಬೇಡ್ಕೊಂಡಿದ್ರು ಆಗತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಒಂಥರ ಅಮ್ಮನವ್ರನ್ನ ನೋಡೋಕ್ಕೆ ಒಂಥರ ವಿಶೇಷವಾಗಿತ್ತು. ಅದು ಬೇರೆ ಶುಕ್ರವಾರ ಬಂದಿರೋದೇ ಇನ್ನೂ ವಿಶೇಷವಾಗಿತ್ತು. ಹಾಗೆ ದಸರಾ ಟೈಮೆಲ್ಲ 9 ದಿವಸ ನವರಾತ್ರಿ ಪೂಜೆ ಇರುತ್ತಲ್ವ, ಆವಾಗ 9 ದಿವಸ ಕೂಡ ಬನಶಂಕರಿ ಅಮ್ಮನವರ ಪೂಜೆ ನಡೆಯುತ್ತಂತೆ. ಅದನ್ನು ಕೂಡ ನೋಡಿ ತುಂಬ ಚೆನ್ನಾಗಿತ್ತು. ಹಾಗೆ ಬನಶಂಕರಿ ಅಮ್ಮನವ್ರ ದೇವಸ್ಥಾನ ತುಂಬ ವಿಶೇಷತೆಗಳು ಕೂಡ ಇದೆ. ಬೇಡ್ಕೊಂಡಿದ್ದು ಈಡೇರುತ್ತೆ ಅಂತ ಕೂಡ ಎಲ್ಲ ಹೇಳಿದರು.
ಇನ್ನೇನು ಮಂಗಳಾರತಿ ಎಲ್ಲ ತೊಗೊಂಡು ಪಾಪು ಕೂಡ ಇದ್ದಿದ್ನಲ್ವ, ಅವನು ಮಂಗಳಾರತಿ. ಇನ್ನೇನು ಅಮ್ಮನವ್ರ ದರ್ಶನ ಕೂಡ ಆಯಿತು. ತುಂಬ ಚೆನ್ನಾಗಿ ಅಮ್ಮನವ್ರಿಗೆ ಅಲಂಕಾರ ಕೂಡ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಚೆನ್ನಾಗಿತ್ತು ಅಲಂಕಾರ ಕೂಡ. ಅದು ಅದೃಷ್ಟ ಅನಿಸುತ್ತೆ, ನಾವು ಶುಕ್ರವಾರ ಬಂದಿರೋದು ಅಮ್ಮನವ್ರ ವಾರದ ದಿವಸ. ಹಾಗಾಗಿ ಅಮ್ಮನವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನವಗ್ರಹ ದರ್ಶನ ಮಾಡೋಣ ಅಂತ ಕೂಡ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ, ಅಷ್ಟರೊಳಗಡೆ ಪಾಪು ಕೂಡ ಮಂಗಳಾರತಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಹೊರಟ್ವಿ. ಹಣ್ಣು ಕಾಯೆಲ್ಲ ತಂದಿದ್ವಲ್ವ, ಹಾಗಾಗಿ ಹಣ್ಣು ಕಾಯೆಲ್ಲ ಒಡೆಸ್ಕೊಂಡ್ಬಿಟ್ಟು ಬರೋಕ್ಕೆ ಅಂತ ಬಂದ್ವಿ. ಅಲ್ಲಿ ಒಳಗಡೆ ಎಲ್ಲ ಹಣ್ಣು ಕಾಯೆಲ್ಲ ಹೊಡೆಯಲ್ಲ, ಹಾಗಾಗಿ ಹೊರಗಡೆ ನೋಡ್ಕೊಬೇಕು. ಹಾಗೆ ಹಣ್ಣು ಕಾಯೆಲ್ಲ ಹೊಡ್ಕೊಂಡು ನವಗ್ರಹ ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದ್ವಿ. ಎಲ್ಲ ಕೂಡ ಕ್ಯೂ ಸಿಸ್ಟಮಲ್ಲೇ ಇತ್ತು, ಯಾಕೆಂದರೆ ತುಂಬ ರಶ್ ಆಗಿರೋದ್ರಿಂದ ಎಲ್ಲ ದೇವ್ರ ದರ್ಶನ ಕೂಡ ಕ್ಯೂ ಸಿಸ್ಟಮಲ್ಲೇ ಇತ್ತು. ಹಾಗಾಗಿ ಪಾಪುನ ಎತ್ಕೊಂಡು ಕ್ಯೂವನ್ನು ಎತ್ಕೊಂಡು ದೇವ್ರ ದರ್ಶನ ಪಡೆಯೋಕ್ಕೆ ಸಾಕಾಯಿತು. ಯಾಕಂದರೆ ಅವ್ನು ಕೆಳಗಡೆ ಇಳಿ ಅಂದರೆ ತುಂಬ ಹಠ ಮಾಡ್ತಿದ್ದ. ಇನ್ನೇನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಕೂಡ ತೊಗೊಂಡು ಸ್ವಲ್ಪ ದೇವ್ರ ಮುಂದೆ ಕೂತ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಅಂದರೆ ಪಾಪುಯಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಬೇರೆ ಸ್ಯಾರಿ ವೇರ್ ಮಾಡಿರೋದ್ರಿಂದ ಅವನ್ನ ಎತ್ಕೊಂಡು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಹಣ್ಣು ಕಾಯಿನೆಲ್ಲ ಮಾಡಿದ್ವಲ್ಲ, ಅದನ್ನು ದೇವ್ರ ಮುಂದೆ ಒಂದು 10 ನಿಮಿಷ ಇಟ್ಬಿಟ್ಟು ಕೂತ್ಬಿಟ್ಟು ಹೋಗೋಣ ಅಂತ ಕೂಡ ಅಂದ್ಕೊಂಡ್ವಿ. ನೋಡಿ ಅಲ್ಲೆಲ್ಲ ಹಣ್ಣು ಕಾಯಿ ಮಾಡಲ್ಲ, ಅದಕ್ಕೆ ನಾವು ಇಲ್ಲೇ ಹಣ್ಣು ಕಾಯಿ ಎಲ್ಲ ಮಾಡಿಕೊಂಡು ಊದ್ಬತ್ತಿ ಎಲ್ಲ ಬೆಳಗ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ ಎಲ್ಲರೂ ನಿಂಬೆಹಣ್ಣಿಂದ ಆರತಿ ಇತ್ತಲ್ಲ, ಅದನ್ನೆಲ್ಲ ಮಾಡಿದ್ವಿ. ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ತುಂಬ ದಿವಸದಿಂದ ಬರಬೇಕು ಅಂದ್ಕೊಂಡಿದ್ವಿ, ಅದು ಈಗ ಈಡೇರ್ತು, ಒಂಥರ ಖುಷಿ ಆಯಿತು. ಈ ರೀತಿ ಎಲ್ಲ ಒಟ್ಟಿಗೆ ಬರೋದು ಕೂಡ ಮನ್ಸಿಗೆ ಒಂಥರ ಖುಷಿ ಆಗುತ್ತೆ. ಇದೇ ರೀತಿ ಎಲ್ಲರೂ ಚೆನ್ನಾಗಿಟ್ಟಿರಪ್ಪ ಅಂತಲೇ ಬೇಡ್ಕೊಂಡು ಇನ್ನೊಂದು 10 ನಿಮಿಷ ದೇವ್ರ ಸನ್ನಿಧಿಲಿ ಕೂತ್ಕೊಂಡ್ಬಿಟ್ಟು ಹೋಗ್ಬೇಕಲ್ವ, ಹಾಗಾಗಿ ಕೂತ್ಕೊಂಡಿದ್ವಿ. ನೋಡಿ ಹಾಗೆ ಎಲ್ಲರೂ ಕೂಡ ಅಷ್ಟೇ ದೇವರಿಗೆ ಆರತಿ ಎಲ್ಲ ಮಾಡ್ತಾಯಿದ್ರು. ಒಂಥರ ಮನ್ಸಿಗೆ ಕೂಡ ಸಮಾಧಾನ ಆಗುತ್ತೆ. ದೇವಸ್ಥಾನಕ್ಕೆ ಬಂದ್ರೇ ಒಂಥರ ಪಾಸಿಟಿವ್ ವೈಬ್ ಇದ್ದಂಗೆ. ಹಾಗಾಗಿ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಕೂಡ ಆಯಿತು. ಇನ್ನೇನು ಪಾಪು ಕೂಡ ಎದ್ದಿದ್ನಲ್ವ, ಅವನು ಕೂಡ ಆಟಾಡ್ತಾ ಇದ್ದ ಸುತ್ತಮುತ್ತ. ಎಲ್ಲರೂ ಕೂಡ ಮಾತಾಡಿಸ್ತಾ ಇದ್ರು ಅವನು ಕೂಡ. ಅವರು ಅಷ್ಟೇ ಎಲ್ಲರ ಜೊತೆಗೂ ಕೂಡ ಚೆನ್ನಾಗಿ ಮಾತಾಡ್ತಾಯಿದ್ರು. ಜೊತೆಗೆ ಇನ್ನೊಂದು ಪಾಪು ಕೂಡ ಬಂದಿತ್ತಲ್ವ, ಅದು ಕೂಡ ಅಷ್ಟೇ ಎಲ್ಲರ ಜೊತೆಗೂ ಮಾತಾಡ್ತಿತ್ತು. ಪ್ರತಿ ಸಾರಿ ಮೆಟ್ರೋಗೆ ಹೋಗ್ಬೇಕಾದ್ರೆ ಸುಮಾರು ಸರಿ ಅಳ್ತಾ ಇದ್ದ. ಅಂದರೆ ಮೆಟ್ರೋ ಸ್ಟೇಷನ್ ಅಂದರೆ ಸಾಕು ಅಳ್ತಾ ಇದ್ದ, ನಾನು ಬರಲ್ಲ ಅಂತ. ಆದರೆ ಈ ಸರಿ ಸುಮ್ಮನೆ ಸೈಲೆಂಟಾಗಿದ್ದ. ಹಾಗಾಗಿ ಮೆಟ್ರೋಕ್ಕೆ ಹೋಗೋ ಪ್ಲ್ಯಾನಿಂಗ್ ಆಯಿತು. ಹೊರಡ್ಬೇಕಾದ್ರೂ ಮೆಟ್ರೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಮೆಟ್ರೋಗೆ. ಯಾಕಂದರೆ ಬರಬೇಕಾದ್ರೆ ಅವ್ನು ಸುಮ್ಮನೆ ಇದ್ದ, ಮತ್ತೆ ಬೇಗ ಮನೆಗೆ ಹೋಗಬೇಕಾಗಿತ್ತು. ಅದೇ ಕಾರಣದಿಂದ ಮೆಟ್ರೋಗೆ ಹೋಗೋಣ ಅಂತಲೇ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ. ಇನ್ನೇನು ದೇವಸ್ಥಾನ ಮುಂದೆ ಒಂದು 10 ನಿಮಿಷ ಕೂತಿದ್ವಿ. ನೋಡಿ ಅಲ್ಲಿ ಏನು ಬೇಡ್ಕೊಂಡ್ರು ಈಡೇರುತ್ತೆ ಅಂತ ಅಂದ್ಕೊಂಡು ಎಲ್ಲ ಬೇಡ್ಕೊಳ್ತಾಯಿದ್ರು. ಅದಕ್ಕೂ ಕೂಡ ಅಷ್ಟೇ ಸುಮಾರು ಕ್ಯೂ ಇತ್ತು, ಹಾಗಾಗಿ ನಾವಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ. ಅದೇ ನೋಡಿದ್ವಿ ಅಷ್ಟೇ. ಇನ್ನೇನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ತೊಗೊಂಡ್ಬಿಟ್ಟು ಇನ್ನೇನು ಪ್ರಸಾದಕ್ಕೆ ಅಂತ ಕೂಡ ಹೊರಟ್ವಿ.
ಪ್ರಸಾದದಷ್ಟು ಅಷ್ಟೊಂದೇನು ಕ್ಯೂ ಇರಲಿಲ್ಲ, ಕಮ್ಮಿ ಇತ್ತು. ಇನ್ನೇನು ಪಾಪುನ ಎತ್ಕೊಂಡು ಪ್ರಸಾದ ತೊಗೊಳ್ಳೋಣ ಅಂತ ಕೂಡ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಪ್ರಸಾದ ಕೂಡ. ಖಾರ ಪೊಂಗಲ್ಲು ಹಾಗೆ ಸಿಹಿ ಪೊಂಗಲ್ ಎರಡೂ ರೀತಿ ಮಾಡಿದರು. ಪಾಪು ಖಾರ ಪೊಂಗಲ್ ತಿನ್ಸೋಕೆ ಹೋದರೆ ಯಾಕೆ ಅಷ್ಟೊಂದು ಇಷ್ಟಪಟ್ಟು ತಿಂತಾ ಇರಲಿಲ್ಲ. ಹಾಗಾಗಿ ಸಿಹಿ ಪೊಂಗಲೇ ತಿನ್ಸೋಣ ಅಂದ್ಕೊಂಡು ಅವ್ರಿಗೆ ಸಿಹಿ ಪೊಂಗಲೇ ತಿನ್ನಿಸಿದೆ. ಪ್ರಸಾದ ಏನು ಎಷ್ಟು ರುಚಿಯಾಗಿತ್ತು ಅಂದರೆ ಅದ್ಭುತವಾಗಿತ್ತು. ಅದು ಹೇಗೆ ಇರಲಿ ಬಾಯಿಗೆ ತುಂಬ ರುಚಿ ಕೊಡುತ್ತೆ ಪ್ರಸಾದ ಅಂದರೆ. ಏನು ಮಿಸ್ ಮಾಡೋದು ಪ್ರಸಾದ ಅಂತೂ ತಿಂದ್ಬಿಟ್ಟೆ ಹೋಗ್ತೀವಿ. ಚಿಕ್ಕ ವಯಸ್ಸೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಪ್ರಸಾದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ದೇವ್ರ ದರ್ಶನ ಮಾಡ್ತಿದ್ವಿ. ಬುದ್ಧಿ ಬಂದಮೇಲೆ ದೇವ್ರ ದರ್ಶನಕ್ಕೆ ಅಂತ ಹೋದಾಗ ಪ್ರಸಾದ ಸಿಗ್ತಾಯಿದೆ. ಇನ್ನೇನು ದೇವ್ರ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮತ್ತೆ ರಿಟರ್ನ್ ಮೆಟ್ರೋಗೆ ಹೋಗೋಣ ಅಂತ ಕೂಡ ಹೊರಟ್ವಿ. ಅಂದರೆ ಮೆಟ್ರೋಗೆ ಹೋಗೋದ್ರಿಂದ ಬೇಗ ಮನೆಗೆ ರೀಚ್ ಆಗ್ತೀವಿ ಅಂಥೇಳಿ, ಅಂದರೆ ಒಂದು ಸುಮಾರು 2:30 3 ಗಂಟೆಗೆ ಮನೆಗೆ ರೀಚ್ ಆಗ್ತೀವಿ ಅಂದ್ಕೊಂಡೇ ಹೋದ್ವಿ. ಹಾಗಾಗಿ ಮೆಟ್ರೋ ಬರೋ ತನಕ ಕೂಡ ಅಲ್ಲೇ ವೆಯ್ಟ್ ಕೂಡ ಮಾಡ್ತಾಯಿದ್ವಿ. ಒಂದು 2ರಿಂದ 3 ನಿಮಿಷ ಅಂತೂ ವೆಯ್ಟ್ ಮಾಡಬೇಕಾಯಿತು. ಹಾಗಾಗಿ ಇನ್ನೇನು ಮೆಟ್ರೋ ಕೂಡ ಬಂತು. ನಾನು ಹೇಳಿದ್ನಲ್ಲ, ಸುಮಾರು ಹೊತ್ತು ಪಾಪು ಓನರ್ ಹತ್ರನೇ ಇದ್ದ, ಬಾ ಅಂದರೆ ಬರ್ತಿಲ್ಲ, ಅವರೇ ಎತ್ಕೊಂಡಿದ್ರು. ಇನ್ನೇನು ನಮ್ಮ ಏರಿಯಾ ಕೂಡ ಬಂದು ಇಳಿದ್ಬಿಟ್ಟು ಹೊರಟ್ವಿ ಮನೆಗೆ. ಒಂಥರ ಈ ಥರ ಎಲ್ಲ ಖುಷಿ ಆಗುತ್ತೆ, ಎಲ್ಲರೂ ಈ ರೀತಿ ಎಲ್ಲ ಒಟ್ಟಿಗೆ ಹೋಗ್ತಾಯಿದ್ರೆ ಅದೇನೋ ಒಂಥರ ಖುಷಿ ಆಗುತ್ತೆ. ಇನ್ನೇನು ಮನೆ ಕೂಡ ರೀಚ್ ಆದ್ವಿ. ಹಾಗೆ ದೇವಸ್ಥಾನದಿಂದ ಮನೆ ಕೂಡ ರೀಚ್ ಆದ್ವಿ.
ಈಗ ದೇವಸ್ಥಾನ ಮನೆಗೆ ಬಂದ್ವಿ.
ಇನ್ನೇನು ನೈಟ್ಗೆ ಸಿಂಪಲ್ ಚಪಾತಿ ಹಾಗೆ ಟೊಮೆಟೊ ಗೊಜ್ಜು, ಕಡಲೆಕಾಳು ಸುಳಿ ಕೂಡ ಮಾಡಿದೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.